ಪ್ರಶಾಂತನ.
ಸಮಾವೇಶ ಮಾಡೋಕ್ಕೆ ಏನೂ ಸಾಧನೆ ಮಾಡಿಲ್ಲ.
ಹಿಡ್ಕೊಳ್ಳಲ್ಲ. ಒಂದು ನಿಮಿಷ
ಹೀಗಾಗಿ ಇದು ಕಾಂಗ್ರೆಸ್ಸಿನ ಆಂತರಿಕ ಸಂಘರ್ಷದ ಒಂದು ಶಕ್ತಿ ಪ್ರದರ್ಶನ. ಹಿಂದೇನು ಹಾಸನಲ್ಲಿ ಮಾಡಬೇಕಾಯ್ತು, ಬೇರೆ ಬೇರೆ ಕಡೆ ಮಾಡಬೇಕಾಯ್ತು. ಈಗ ಅದು ಈ ರೀತಿ ಸಾಧನಾ ಸಮಾವೇಶದ ಹೆಸರಿನಲ್ಲಿ ಮೈಸೂರಿನಲ್ಲಿ ಆಗ್ತಿರೋದು ಭಾಳ ಸ್ಪಷ್ಟ.
ಸರ್, ಸ್ವಲ್ಪ ಲೋಕ ನಮ್ಗೆ ಕಾಣಲ್ಲ.
ಮತ್ತು ಈಗಾಗಲೇ ಅವ್ರು ಏನೋ ಒಂದು ಎಕ್ಸಸೈಸ್ ಮಾಡಿದ್ದಾರೆ, MLAಗಳು ಮತ್ತು ಮಂತ್ರಿಗಳು ಮೀಟಿಂಗ್ ಮಾಡಿ, ಅದಕ್ಕೆ ಸಾಕಷ್ಟು ಆಕ್ಷೇಪಗಳು ಇವತ್ತು ಹೊರಗೆ ಬರ್ತಾ ಇದೆ. ಹಾಗಾಗಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿದೆ. ಇದು ಏನು ಆಂತರಿಕವಾಗಿರೋ ಸಂಘರ್ಷ ಮುಂದುವರಿತಾ ಇದೆ, ಯಾವುದೂ ಫುಲ್ ಸ್ಟಾಪ್ ಇಲ್ಲ. ಹೈಕಮಾಂಡ್ ಎಲ್ಲಿವರೆಗೂ ಸ್ಪಷ್ಟತೆ ಕೊಡೋದಿಲ್ಲ, ಇದು ಮುಂದುವರಿತಿದೆ. ಮತ್ತು ಹೈಕಮಾಂಡ್ಗೂ ಈ ಗೊಂದಲ ಬೇಕಾಗಿದೆ ಅಂತ ಅನಿಸ್ತಾ ಇದೆ.
ಈ ಕುರ್ಚಿಗಾಗಿ ಶಕ್ತಿ ಪ್ರದರ್ಶನ ನಡೀತಾ ಇದೆ ಅಂತ.
ಆಗಲೇ ಹೇಳಿದ್ದು ಮತ್ತು ಬೇರೆ
ಸರ್, ಈಗ ಯತ್ನಾಳ್ ಅವ್ರದ್ದು ಏನಾದರೂ ಗರ್ ವಾಪಸಿ ಆಗ್ತಾರೆ ಸರ್? ಯಾಕಂದ್ರೆ ನಿನ್ನೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಖಾತೆಯಲ್ಲಿ ಹಂಚ್ಕೊಂಡಿದ್ದಾರೆ, ನಾನು ಗುಡ್ ನ್ಯೂಸ್ ಅನ್ನ ಕೊಡ್ತೀನಿ ಅನ್ನೋದು.
ಗೊತ್ತಿಲ್ಲ ನನಗೆ, ಅವ್ರಿಗೆ ಕೇಳಿ.
Sir, Sharavati pump storage
sir, Sharavati ಇದ್ರೊಳಗಡೆ
pump storage ಅರಣ್ಯ ಇದೆ.
ಇಲ್ಲ ನೋಡಿ, ಪಂಪ್ ಸ್ಟೋರೇಜು ಅದು ಅತ್ಯಂತ ಕಡಿಮೆ ಖರ್ಚಿನಲ್ಲಿ 2000 ಮೆಗಾವ್ಯಾಟ್ ಉತ್ಪಾದನೆ ಮಾಡೋದು.
ಸಿಗಂದೂರು.
ಪ್ರಶ್ನೆ ಏನು, ಅರಣ್ಯ ಅಲ್ಲಿ ಒಂದು ಸುಮಾರು 38 ಹೆಕ್ಟರ್ ಪ್ರದೇಶ ಏನು ಹೋಗ್ತಾ ಇದೆ, ಅದ್ರ ಬದಲು ಬೇರೆ ಅರಣ್ಯ ಕೊಟ್ಟು ಅಷ್ಟು ಅರಣ್ಯ ಬೆಳೆಸಬೇಕು ಮತ್ತು ಅಲ್ಲಿನೂ ಸುತ್ತಲೂ ಅರಣ್ಯ ಏನಿದೆ, ಇತರ ಅರಣ್ಯಗಳನ್ನು ಕಾಪಾಡಬೇಕು. ಈಗಾಗಲೇ ಕೆಲವು ಷರತ್ತುಗಳ ಒಂದಿಗೆ ಕ್ಲಿಯರೆನ್ಸ್ ಸಿಕ್ಕಿದೆ. ಆ ಷರತ್ತನ್ನು ಪಾಲನೆ ಮಾಡಿ ಮಾಡಬೇಕು.
ಸರ್, ಈಗ sir,
ಸರ್, ಸಿಗಂದೂರು ಸೇತುವೆ ಏನು ಲೋಕಾರ್ಪಣೆ ಆಯ್ತು ಸರ್, ಅಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅಂತ.
ಶಿಷ್ಟಾಚಾರ ಯಾವುದು ಉಲ್ಲಂಘನೆ ಆಗಿಲ್ಲ.
ಅಲ್ಲ.
Sir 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 sir.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC NEWS 24X7. ಇದು ಸತ್ಯದ ಧ್ವನಿ.